ಬೀದರ್ ಜಿಲ್ಲೆಯ ಏಳು ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರುವ ಒಟ್ಟು ಇಪ್ಪತ್ತೆರಡು ಹಾಗೂ ತೆಲಂಗಾಣ ರಾಜ್ಯದ ಜಹೀರಾಬಾದ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ನಾಲ್ಕು ಸ್ವತ್ತಿನ ಕಳವು ಪ್ರಕರಣಗಳಲ್ಲಿನ ಒಟ್ಟು ಮೂವತ್ತೆಂಟು ದ್ವಿಚಕ್ರ ವಾಹನಗಳು, ರೈತರು ಹೊಲದಲ್ಲಿ ಬಳಸುವ ಎಂಟು ಪಂಪ್ ಸೆಟ್ಗಳು, ಒಂದು ಫೋರ್ ವೀಲರ್, ಒಂದು ಸಿಗರೆಟ್ ಪ್ಯಾಕೆಟ್ ಕಳವು ಪ್ರಕರಣ ಹಾಗೂ ಅಕ್ರಮವಾಗಿ ಸಾಗಿಸುತ್ತಿದ್ದ ಇಪ್ಪತ್ತೈದು ಕ್ವಿಂಟಲ್ ಪಡಿತರ ಅಕ್ಕಿ ಹಾಗೂ ಅಕ್ರಮ ಸಾಗಾಟಕ್ಕೆ ಬಳಸಿದ ಒಂದು ಮಹೀಂದ್ರ ಗೂಡ್ಸ್ ವಾಹನ ಜಪ್ತಿ, ಹೀಗೆ ಒಟ್ಟು ಮೂವತ್ತೆಂಟು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಬೆಲೆಯುಳ್ಳ ಸ್ವತ್ತನ್ನು ಜಪ್ತಿ ಮಾಡಿ ಕಳ್ಳತನ ಹಾಗೂ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದ ಹದಿನೇಳು ಜನ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಅವರು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಮಾಹಿತಿ ನೀಡಿದ್ದಾರೆ.
ಸರ್, ಹಿಂಗೆ ಒಂದು ಕೈ ಮಾಡೋದೊಂದು ಫೋಟೋ ಬೇಕು ಸರ್. ಸರ್, ಮುಂದೆ ಬರ್ರಿ ಸರ್, ಹಂಗೆ ನೋಡ್ಕೋತ ಬರ್ರಿ ಸರ್ ನೀವು. ಸರ್ ಸರ್ ಬರ್ತಾರೆ, ನೀವು ನೀವು ಹಿಂದೆ, ನೀವು ಹಿಂದೆ ಸರ್. ಸರ್ ಸರ್ ಹಿಂದೆ ಸರ್, ಹಿಂದೆ ಎಲ್ಲರೂ ಹಿಂದೆ. ಓನ್ಲಿ ಮನ್ನಾಯಿ ಕೇಳಿ, ಓನ್ಲಿ ಪಲ್ಸರ. ಜರ ಜರ ಜರ.
ಕಾಪಾಡುವುದು ಪೊಲೀಸರಾಗಿ ನಮ್ಮ ಪ್ರಥಮ ಆದ್ಯತೆ ಆಗಿರ್ತದೆ. ಇವತ್ತು ನಿಮ್ಮ ನಿಮ್ಮ ಮುಖಾಂತರ ನಾನು ಎಲ್ಲ ನಮ್ಮ ಸಿಬ್ಬಂದಿಗಳು, ಕ್ರೈಮ್ ಸ್ಟಾಫ್ ಆಗಲಿ, ನಮ್ಮ ಡಿ ಎಸ್ ಪಿಗಳಾಗಲಿ, ಸಿ ಪಿ ಐಗಳಾಗಲಿ, ಕಳೆದ ತಿಂಗಳು ಯಾವ ಯಾವ ಪ್ರಾಪರ್ಟಿಯನ್ನು ಕಳ್ಳತನ ಕೇಸ್ಗಳಲ್ಲಾಗಲಿ, ಬೇರೆ ಬೇರೆ ಕೇಸ್ಗಳಲ್ಲಿ ಎಷ್ಟು ಪ್ರಾಪರ್ಟಿಯನ್ನು ರಿಕವರ್ ಮಾಡಿದ್ದಾರೆ ಅನ್ನೋ ಮಾಹಿತಿಯನ್ನು ನಾನು ಹಂಚ್ಕೋಬೇಕಂತಿದ್ದೇನೆ. ಕಳೆದ ತಿಂಗಳಲ್ಲಿ ಸುಮಾರು ಮೂವತ್ತೆಂಟು ಮೂವತ್ತೆಂಟು ಮೋಟಾರ್ ಬೈಕ್ಗಳನ್ನು ನಾವು ರಿಕವರ್ ಮಾಡಿದ್ದೇವೆ. ಇವೆಲ್ಲ ಸ್ಟೋಲನ್ ಪ್ರಾಪರ್ಟೀಸ್ ಆಗಿದ್ದಾವೆ, ಕಳ್ಳತನವಾಗಿದ್ದಾವೆ. ಈ ಟೂ ವೀಲರ್ಸ್ ಅನ್ನ ನಾವು ಮೂವತ್ತೆಂಟು ಟೂ ಟೂ ವೀಲರ್ಸ್ ಅನ್ನ ರಿಕವರ್ ಮಾಡಿದ್ದೇವೆ. ಹಾಗೂ ಸುಮಾರು ಒಂದು ಎಂಟು ಪಂಪ್ ಸೆಟ್ಗಳು ಪಂಪ್ ಸೆಟ್ಗಳು ರೈತರು ಯೂಸ್ ಮಾಡುವ ಪಂಪ್ ಸೆಟ್ಗಳನ್ನು ಕೂಡ ನಾವು ಒಂದು ಕಳ್ಳತನ ಪ್ರಕರಣದಲ್ಲಿ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಫೋರ್ ವೀಲರ್ ಕೂಡ ನಾವು ರಿಕವರ್ ಮಾಡಿದ್ದೇವೆ. ಇದಲ್ಲದೆ ಒಂದು ಸುಮಾರು ಇಪ್ಪತ್ತೈದು ಕ್ವಿಂಟಾಲ್ ಪಡಿತರ ಅಕ್ಕಿಯನ್ನು ಕೂಡ ನಾವು ಆ, ಒಂದು ಅಕ್ರಮವಾಗಿ ಸಾಗಣೆ ಮಾಡ್ತಿರುವ ವೆಹಿಕಲ್ ಅನ್ನು ನಾವು ಇಂಟರ್ಸೆಪ್ಟ್ ಮಾಡಿ ಕೇಸ್ ಮಾಡಿ ಆ, ಪಡಿತರ ಅಕ್ಕಿಯನ್ನು ಕೂಡ ನಾವು ರಿಕವರಿ ಮಾಡಿದ್ದೇವೆ. ಸೊ ಇಷ್ಟೆಲ್ಲ ಪ್ರಾಪರ್ಟಿಯನ್ನು ನಾವು ರಿಕವರ್ ಮಾಡಿದ್ದೇವೆ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬಾ ಆ, ಸಂತೋಷವಾಗಿದ್ದೇನೆ. ಹಾಗೂ ಅದರಲ್ಲಿ ಭಾಗಿಯಾಗಿದ್ದ ಎಲ್ಲ ಕ್ರೈಮ್ ಸ್ಟಾಫ್ ಕೂಡ ನಾನು ಪ್ರಶಂಸೆ ನೀಡ್ತಾ ಇದ್ದೇನೆ. ಅವರಿಗೆ ಆ, ಮುಂದೆ ಕ್ಯಾಶ್ ರಿವಾರ್ಡ್ ಕೂಡ ಕೊಡ್ತಾ ಇದ್ದೇನೆ. ಇದಲ್ಲದೆ ಇನ್ನು ಯಾವ ಯಾವ ಕೇಸುಗಳಲ್ಲಿ ರಿಕವರ್ ಆಗಬೇಕಾದ ಪ್ರಾಪರ್ಟಿ ಇದೆನೋ ಅದನ್ನು ಕೂಡ ನಾವು ನಾವು ಬಹಳ ಪ್ರಾಮುಖ್ಯತೆಯಿಂದ ನಾವು ಆ ಕೇಸ್ಗಳನ್ನು ನಾವು ಚೇಸ್ ಮಾಡಿ, ಟ್ರೇಸ್ ಮಾಡಿ, ಆ ಪ್ರಾಪರ್ಟಿಯನ್ನು ಕೂಡ ಕಳ್ಕೊಂಡಿದ್ದವರಿಗೆ ಹಸ್ತಾಂತರಿಸಲು ನಾವು ನಮ್ಮ ಇಲಾಖೆ ಆ, ಕಷ್ಟಪಟ್ಟು ಕೆಲಸ ಮಾಡ್ತಿದೆ ಅಂತ ನಾನು ಹೇಳ್ತಾ ಇದ್ದೇನೆ. Thank you.
Sir, total ಆಗಿ ಹೇಳಿ sir, ಟೋಟಲ್ ಆಗಿ ಅಮೌಂಟ್ ಎಷ್ಟು ಆಗಿದೆ?
Total value sir, total ಬೆಲೆ ಸರ್?
The total value is around thirty eight lakhs thirty eight lakhs twenty nine thousand.
ಈ ರೈಸ್
ಹೆಚ್ಚಿನ ಸಂಖ್ಯೆಯಲ್ಲಿ ಮೋಟಾರ್ ಬೈಕ್ಗಳಿವೆ.
ಯಾವ ಯಾವ ಠಾಣಾ ಆಗ್ತದೆ ಸರ್?
ಆ, ಬಸವ ಕಲ್ಯಾಣ, ಭೀಮಲ್ಖೇಡ, ಹುಮ್ನಾಬಾದ್, ಬಾಲ್ಕಿ, ಜನವಾಡ,
ಪರ್ಟಿಕ್ಯುಲರ್
ಮನ್ನಾಯ್ಖೇಡ್.
ಅಕ್ಕಿ ಮೌಲ್ಯ ಎಷ್ಟು ಸರ್? ಪಡಿತರ ಅಕ್ಕಿ ಕಿತ್ತಿ ಮೌಲ್ಯ?
ಪಡಿತರ ಅಕ್ಕಿ ಇಪ್ಪತ್ತೈದು ಕ್ವಿಂಟಾ ಕಿಲೋ ಇದೆ. ಜನವಾಡ ಪೊಲೀಸ್ ಸ್ಟೇಷನ್ ಆಗಿದೆ ಕೇಸು. ಆ, ನಮ್ಮವರು ನಿನ್ನೆ ಕಾರ್ಯಾಚರಣೆ ನಡೆಸಿದ್ದಾರೆ. ಆ, ಆರೋಪಿಗಳ ಹೆಸರು ಇನ್ನು ತನಿಖೆ ಹಂತದಲ್ಲಿದೆ.
ಸರ್, ಪ್ರತಿ ಸಲ ಅಕ್ಕಿ ಗಾಡಿಗಳು ಹಿಡಿತೀರಿ.
ನಿನ್ನೆನೇ ಆಗಿದೆ ಅದು ರೈಡ್.
ಸೌದಿ ಡಿಪಾರ್ಟ್
ಸೊ ಹೆಚ್ಚಿನ ಮಾಹಿತಿ ನಾವು ಹಂಚಿಕೊಳ್ತೇವೆ.
ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಪ್ರತಿ ಸಲ ಅಕ್ಕಿ ಗಾಡಿಗಳು ಹಿಡಿತೀರಿ, ಬಟ್ ಅದು ಕಡಿವಾಣ ಹಾಕಕ್ಕೆ ಯಾಕೆ ಆಗ್ತಾ ಇಲ್ಲ ಸರ್? ಮಾಲೀಕರಿಗೆ ಗಾಡಿ ಹಿಡಿತೀರಿ, ಗಾಡಿ ಬಂಧಿಸ್ತೀರಿ, ಒಳಗೆ ಅಕ್ಕಿ ಯಾರು ಇದು ಮಾಡ್ತಿದ್ರು ಅವ್ರ ಆಕ್ಷನ್ ಆಗಲ್ಲ.
ಆ, ನೋಡಿ ಆ, ನೋಡಿ ಯಾರು ಯಾರು ಇದರಲ್ಲಿದ್ದಾರೆ, ಯಾರ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನು ನಾವು ತನಿಖೆ ಹಂತದಲ್ಲಿ ಪತ್ತೆ ಮಾಡ್ತಾ ಇದ್ದೇವೆ. ಅಲ್ಲದೆ ಇದರ ಕಡಿವಾಣ ಹಾಕಬೇಕಂದ್ರೆ ನಾವು ಫುಡ್ ಡಿಪಾರ್ಟ್ಮೆಂಟ್ ಒಟ್ಟಿಗೆ ನಾವು ಹೊಂದಾಣಿಕೆ ಮಾಡಿಕೊಂಡು ಮುಂದಿನ ಕಾರ್ಯಾಚರಣೆ ಮಾಡಬೇಕಾಗ್ತದೆ. ಈಗಲೇ ಅವರು ನಮಗೆ ಕೋಆಪರೇಟ್ ಮಾಡಕ್ಕೆ ಕೂಡ ಕೋಆಪರೇಟ್ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ. ಖಂಡಿತ ಇದಕ್ಕೆ ಕಡಿವಾಣ ಹಾಕ್ತೇವೆ.
ಸರ್, ಇದು ಬೈಕ್ಸ್ ಪರ್ಟಿಕ್ಯುಲರ್ ಏನಾದ್ರು ಅಂದ್ರೆ ಒಂದು ಏನಾದ್ರು ಗ್ಯಾಂಗ್ ಇದೆಯಾ ಅಥವಾ ಸುಮ್ಮನೆ ಕಳುವು ಮಾಡಿ ಮಾರಾಟ ಮಾಡೋದು ಇದೆಯಾ?
ಕೆಲವರು ಹ್ಯಾಬಿಚುವಲ್ ಇದ್ದಾರೆ. ಬೈಕ್ ಕಳ್ಳರಲ್ಲಿ ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಿದ್ದು ವಾಸ್ತವ. ಹ್ಯಾಬಿಚುವಲ್ ಅಫೆಂಡರ್ಸ್ ನಾವು ಒಟ್ಟು ಜಿಲ್ಲೆಯಲ್ಲಿ ಇರಕ್ಕೆ ನಾವು ಬಿಡುವುದಿಲ್ಲ, ಅವ್ರನ್ನ ಖಂಡಿತ ಗಡಿಪಾರು ಮಾಡ್ತೇವೆ. ಅನ್ಫಾರ್ಚುನೇಟ್ಲಿ ಯಾರ್ಯಾರು ಹ್ಯಾಬಿಚುವಲ್ ಇದ್ದಾರೆ, ಜೈಲಿಂದ ಹೊರಗಡೆ ಬಂದ ತಕ್ಷಣ ಮತ್ತೆ ಇನ್ವಾಲ್ವ್ ಆಗ್ತಿದ್ದಾರೆ, ಮತ್ತೆ ಜೈಲಿಗೆ ಹೋಗ್ತಿದ್ದಾರೆ. ಅವ್ರು ಇರುವ ಎರಡು ಮೂರು ದಿನಗಳಲ್ಲಿ ಮಾತ್ರ ಈ ನ್ಯೂಸೆನ್ಸ್ ಅನ್ನು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ನಮ್ಮ ಜುರಿಸ್ಡಿಕ್ಷನ್ ಇನ್ಸ್ಪೆಕ್ಟರ್ಗಳಿಗೆ ಹಾಗೂ ಬೀಟ್ ಪಿ ಸಿಗಳಿಗೆ ಈ ವಿಷಯವನ್ನು ತಿಳಿಸಿದ್ದೇವೆ. ಹಾಗೂ ಪ್ರಿಸನ್ಸ್ ಅವರೊಟ್ಟಿಗೆ ಕೂಡ ನಾವು ಇತ್ತೀಚೆಗೆ ಒಂದು ಡ್ರೈವ್ ನಡೆಸಿದ್ದೇವೆ. ಯಾವ ಯಾವ ಹ್ಯಾಬಿಚುವಲ್ ಅಫೆಂಡರ್ಸ್ ಬೇಲ್ ಪಡೆದು ಹೊರಗಡೆ ಬರ್ತಿದ್ದಾರೆ, ಬರ್ತಿದ್ದಂಗೆ ಆ ಮಾಹಿತಿಯನ್ನ ಪ್ರಿಸನ್ ಅಫಿಷಿಯಲ್ಸ್ ನಮ್ಮ ಲೋಕಲ್ ಪೊಲೀಸರೊಟ್ಟಿಗೆ ಶೇರ್ ಮಾಡ್ಕೊಳ್ತಾರೆ. ಅವರು ಹೊರಗಡೆ ಬರ್ತಾ ಇದ್ದಂಗೆ ಅವರನ್ನು ಟ್ರೇಸ್ ಮಾಡ್ತೇವೆ ನಾವು. ವ- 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 ಅವರ ಆ, ಚಲನವಲಗಳ ವಲನಗಳನ್ನ ನಾವು we will study, ಎಲ್ಲೆಲ್ಲೂ ಹೋಗ್ತಿದ್ದಾರೆ ಏನಂತ ಅವರನ್ನು ಬೈಂಡ್ ಓವರ್ ಮಾಡೋದು. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಅದೇ ರೀತಿ ಹ್ಯಾಬಿಚುವಲ್ ಅಫೆನ್ಸ್ ಮಾಡ್ಕೊಳ್ತಾ ಹೋದ್ರೆ ಗಡಿಪಾರ ಮಾಡೋಕ್ಕೂ ಕೂಡ ನಾವು ತರ್ಟಿ ಏಟ್ ಬೈಕ್ಸ್ ರಿಕವರಿ ಮಾಡಿದ್ರಲ್ಲಿ ಅಫೆನ್ಸ್ ಅಕ್ಯೂಸ್ಡ್ಗಳು ಸುಮಾರು ಹದಿನೆಂಟು ಜನ ಇದ್ದಾರೆ.
ಏಜ್ ಎಷ್ಟು ಸರ್ ಇವ್ರದ್ದು? Age age age
ಏ ಏಜ ಏಜ್ ಇಪ್ಪತ್ತು ಮೂವತ್ತು ಮಧ್ಯೆ ಇದ್ದಾರೆ ಮ್ಯಾಕ್ಸಿಮಮ್.
ಸರ್, ಈಗ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಸಿಗರೇಟ್ಗಳ ಬಗ್ಗೆ ಇದೆಯಲ್ಲ ಸರ್, ಅದು ಏನ್ ಸರ್ ಗೊತ್ತಾಗಲಿಲ್ಲ. ಸಿಗರೇಟ್ ಸಿಗರೇಟ್ದು ಸರ್, ಅದು ಏನ್ ಸರ್?
ಹುಮ್ನಾಬಾದ್ ಹೌದು, ಮೂರು ಕಾರ್ಟನ್ ಗೋಲ್ಡ್ ಫಿಲಾಕ್ಸ್ ಸಿಗರೆಟ್ಗಳನ್ನು ಕೂಡ ಆರೋಪಿ ರಾಜಸ್ಥಾನವನಂತೆ
ಸಿಗರೇಟ್.
ಶಾಪಿಂದ ಡೈರೆಕ್ಟ್ಲಿ ಕಳ್ಳತನ ಮಾಡಿದ್ದಾರೆ. Yeah yeah it is stolen gold. One one four wheeler. No no ನಾವು ಬೀಟ್ ವ್ಯವಸ್ಥೆ ಬಗ್ಗೆ ತುಂಬಾ ಸೀರಿಯಸ್ ಆಗಿದ್ದೇವೆ. ಆ, ಮುಂದ್ ಮುಂದೆ ಇನ್ನೂ ನೋಡ್ತೀರಾ. ನನ್ನ ಪ್ರಕಾರ ಒಬ್ಬ ಬೀಟ್ ಪಿ ಸಿ ಆ ಆ ಬೀಟ್ಗೆ ಒಬ್ಬ ಎಸ್ ಪಿ ಆಗಿರ್ತಾರೆ. ಆ ಬೀಟ್ಗೆ ಅವರೇ ಬೀಟ್ ಪಿ ಸಿನೇ ಇನ್ಸ್ಪೆಕ್ಟರ್ ಆಗಿರ್ತಾರೆ, ಡಿ ಎಸ್ ಪಿ ಆಗಿರ್ತಾರೆ, ಎಸ್ ಪಿ ಆಗಿರ್ತಾರೆ. ಆ ರೀತಿಯಲ್ಲಿ ಅವ್ರ ಅವ್ರ ಕಡೆಯಿಂದ ಕೆಲಸ ತೆಗಿಬೇಕಂತಿದ್ದೇವೆ. ಮುಂದೆ ಅವರ ಕೆಲಸ ನೀವು ನೋಡ್ತೀರಾ.
ಸರ್ ಈಗ ಸರ್ ಈಗ ಇದು ಬೀದರ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಸಂಬಂಧಪಟ್ಟಂಗೆ ಸ್ಟೇಷನಲ್ಲೂ ಚರ್ಚೆ ಆಗಿದೆ, ಕಂಪ್ಲೇಂಟು ಆಗಿದೆ ನಿಮಗೆ. ಆದರೆ ಆ್ಯಕ್ಷನ್ ಯಾಕೆ ಆಗ್ತಾ ಇಲ್ಲ ಸರ್?
ಹೌದು.
ಈಗ ಲೆವೆಂತ್ ಲೆವೆನ್ ನನಗೆ ಗೊತ್ತಿರಂಗೆ ಲೆವೆಂತ್ ಕಂಪ್ಲೇಂಟ್ ಆಗಿದೆ, ಇವತ್ತು ಟ್ವೆಂಟಿ ಫೋರ್ತ್ ಸರ್.
ಆ, ನೋಡಿ, ಅದೊಂದು ಪ್ರಿಲಿಮಿನರಿ ಎನ್ಕ್ವೈರಿಗಾಗಿ ನಾವು ಅಡಿಷನಲ್ ಎಸ್ ಪಿಗೆ ನಿನ್ನೆ ಆ, ಒಂದು ಲೆವೆಂತ್ ಬಂದಿದ್ದು ಕರೆಕ್ಟೇ. ಲೆವೆಂತ್ ನಾವು ಅಡಿಷನಲ್ ಎಸ್ ಪಿಗೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಕ್ಕೆ ಕೊಟ್ಟಿದ್ದೇವೆ. ಅದರಿಂದ ವರದಿ ಬಂತು. ಅವರ ವರದಿ ಮೇರೆಗೆ ನಿನ್ನೆ ನಾವು ಎಫ್ ಐ ಆರ್ ಕೂಡ ದಾಖಲಿಸಿದ್ದೇವೆ. ಎಫ್ ಐ ಆರ್ ಜಸ್ಟ್ ನಿನ್ನೆ ದಾಖಲಾಯಿತು.
ಯಾವ ಸ್ಟೇಷನ್ ಸರ್?
ಸೊ ತನಿಖೆಯಲ್ಲಿದೆ. ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ದಾಖಲಾಗಿದೆ. ಅವ್ರು ಕೊಟ್ಟಿದ್ದು, ಕಮಿಷನರ್ ಅವರು ಕೊಟ್ಟಿದ್ದು ಇಬ್ಬರು ಆರೋಪಿಗಳು ಅಂಡ್ ಇತರರು ಅಂತಿದ್ದಾರೆ. ನೋಡೋಣ, ಇಬ್ಬರು ಆರೋಪಿಗಳ ಹೆಸರು ಕೊಟ್ಟು
ಹೆಸರು ಸರ್.
ಅಲ್ಲ, ಹೆಸರು ಅಲ್ಲ, ಹುದ್ದೆಗಳನ್ನು ಹೇಳ್ತೇನೆ. ಹಿಂದಿನ ಬುಡಾ ಕಮಿಷನರ್ ಅಂಡ್ ಹಿಂದಿನ ಬುಡಾ ಚೇರ್ಮನ್ ಅಂತ ಕೊಟ್ಟಿದ್ದಾರೆ ಅವರು. They gave designation, not names of. ಇತರರಲ್ಲಿ ಯಾರಿದ್ದಾರೆ ಅಂದ್ರೆ ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ ನಮ್ಗೆ.
ಸರ್, ಇದರಲ್ಲಿ ಏನಾದರೂ ಪೊಲಿಟಿಕಲ್ ಪ್ರೆಷರ್ ಏನಾದರೂ ಇದೆ?
Just
ಯಾಕಂದ್ರೆ ಪ್ರಭಾವಿಗಳೆಲ್ಲ ಪ್ರಭಾವಿಗಳು ಇದ್ದಾರೆ ಇದರಲ್ಲಿ.
there is no political pressure. No no there is no political pressure. ಒಂದು ಕಮಿಟಿಯನ್ನು ಮಾಡಿದ್ದಾರೆ ಅವರು, enquiry committee. Enquiry committee report ಆಧಾರಿತವಾಗಿ ಎಫ್ ಐ ಆರ್ ಮಾಡಿದ್ದೇವೆ ನಾವು.
ಸರ್, ಎಷ್ಟು ಕೋಟಿ ಆಗಿದೆ ಅಂತ ಏನಾದರೂ ಮಾಹಿತಿ?
ನೋ, ಅವರು ಯಾವ ಫಿಗರ್ ಅಂತೂ ಏನು ಕೊಟ್ಟಿಲ್ಲ ಅವರು. Four nought nine criminal breach of trust, breach of trust, four nought nine I P C. Yes, terms conditions.
ಸರ್, ಇದು ಆಕ್ಷನ್ ಏನು?
ಸೆವೆನ್ ಇಯರ್ಸ್ ತನಕ ಇದೆ ಅದು punishment.
seven
Yes yes non bailable.
sir, ಏನು F I R ಆದ್ಮೇಲೆ ಅರೆಸ್ಟ್ ಮಾಡ್ತೀರಾ, ಹೇಗೆ, ಏನು?
No, ನಾವು we are still in the preliminary stage of investigation. ನೋಡೋಣ, ಇನ್ವೆಸ್ಟಿಗೇಷನ್ ಯಾವ ಕಡೆ ಹೋಗ್ತದೆ ನೋಡೋಣ.
ಅರೆಸ್ಟಿಗೆ ಅಟ್ರಾಕ್ಟ್ ಮಾಡ್ತಾರೆ, ಅರೆಸ್ಟಿಗೆ ಅಟ್ರಾಕ್ಟ್ ಮಾಡ್ತಾರೆ.
ಏನ್ರಿ? We will we will have to see ಯಾವ ಮಟ್ಟಕ್ಕೆ ಅಫೆನ್ಸ್ ಆಗಿದೆ, ಎಷ್ಟು ಎವಿಡೆನ್ಸ್ ಇದೆ, ಎವಿಡೆನ್ಸ್ ಪ್ರಕಾರ ಹೋಗ್ತೇವೆ.
ಯಾಕಂದ್ರೆ ಸರ್, ಇದು ಹೈ ಪ್ರೊಫೈಲ್ ಕೇಸ್ ಇದ್ದಂಗೆ ಇದೆ, ಸೆಷನಲ್ಲೂ ಚರ್ಚೆ ಆಗಿದೆ.
ಸಿಗರೇಟ್.
ಹಾಗಾಗಿ ಭಾಳ department ಮೇಲೆ.
No no we will do it a very speed investigation, we will do it.
ಎರಡು ಎರಡು ಸಲ ಚರ್ಚೆ ಆಗಿದೆ ಸರ್.
ತ್ವರಿತವಾಗಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ ಅಂಡ್ ಅಷ್ಟೇ ಬೇಗವಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡಕ್ಕೆ ಪ್ರಯತ್ನ ಮಾಡ್ತೇವೆ. ಎವಿಡೆನ್ಸ್ ಯಾವ ದಿಕ್ಕಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ, ಆ ರೀತಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೇವೆ. No, that is purely offence, we will not tolerate it. ಅಷ್ಟು ಜನರನ್ನ, ಅಷ್ಟು ಮಕ್ಕಳನ್ನ ಹತ್ತಿಸ್ಕೊಂಡು ಹೋಗೋದು ಅಪಾಯನೇ ಅದು.
ಸುದ್ದಿಗೋಷ್ಠಿ ಶಾರ್ಟ್ ಆಗಿ.
ಆ ಈ ಸ್ಕೂಲ್ ಮಕ್ಕಳನ್ನು ಕರ್ಕೊಂಡು ಹೋಗುವ ಆಟೋಗಳು, ಓಮ್ನಿ ಬಸ್ಗಳು, ಈ ಡ್ರೈವರ್ಗಳನ್ನು ಕರೆಸಿ ಒಂದು ಸಭೆ ನಡೆಸ್ತೇವೆ ನಾವು. ಮುಂಚಿತವಾಗಿ ಹೇಳ್ತೇವೆ, ಅವರ ಪರ್ಮಿಟ್ ಎಷ್ಟಿದೆಯೋ ಆರ್ ಟಿ ಒ ಅಧಿಕಾರಿಗಳೊಟ್ಟಿಗೆ ಸೇರ್ಕೊಂಡು ಒಂದು ಸಭೆ ನಡೆಸಿ, ನಿಮ್ಮ ಪರ್ಮಿಟ್ ಇಷ್ಟೇ, ಪರ್ಮಿಟ್ ಪ್ರಕಾರ ಅಷ್ಟೇ ಜನ ನೀವು ಕರ್ಕೊಂಡು ಹೋಗಿ ಅಂತ ಒಂದು ಸಭೆ ಕೂಡ ನಡೆಸ್ತೇವೆ. ಅದಕ್ಕೆ ಕೂಡ ನಿಮ್ಮನ್ನು ಕರೀತೇವೆ.
ಇಲ್ಲ ಸರ್, ಹಿಂದೆ ಎಸ್ ಪಿ ಅವರು ಸೈಡಿಗೆ ಇರ್ತಕ್ಕಂಥ ಸೀಟನ್ನ ಕಿತ್ತಾಕಿದ್ರು ಎಲ್ಲ ಕಿತ್ತಾಕಿ ಅಂಗನವಾಡಿ ಬಿಟ್ಟಿದ್ರು ಸರ್. ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಮತ್ತೆ
No, that drive will again happen. ಒಂದು ಸಭೆ ನಡೆಸ್ತೇವೆ, ಮುಂಚಿತವಾಗಿ ಎಲ್ಲ ಹೇಳ್ಬಿಡ್ತೇವೆ ಅವ್ರಿಗೆ, ಎಲ್ಲ ಕಾನೂನಿನ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೇವೆ ಅವ್ರಿಗೆ. ಅದಾದ ನಂತರ ಕೂಡ ಅವರು ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತ ಕೇಸಸ್ ಆಗ್ತದೆ.
ಸರ್, ಈ ಗೈಡ್ಲೈನ್ ಪ್ರಕಾರ ಆಟೋಗಳಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗಂಗಿಲ್ಲ, ಎಲ್ಲೋ ಬಸ್ಸಲ್ಲೇ ಅವ್ರು ಇದು ಮಾಡಿ ಇದು ಮಾಡ್ಬೇಕಂತ.
ಓಕೆ ಓಕೆ ಅದೇ ನಾನು ಹೇಳಿದೆ, ಕಾನೂನಿನ ಅವೇರ್ನೆಸ್ ಖಂಡಿತ ಕ್ರಿಯೇಟ್ ಮಾಡ್ತೇವೆ.
ಆದರೂ ವೈಲೇಷನ್.
ಸರ್, ಈ ಸಿಗರೇಟ್ ಪ್ಯಾಕ್ಗಳದ್ದು ಏನಿದೆ ಸರ್ ಕನ್ಫ್ಯೂಷನ್ ಸ್ವಲ್ಪ. ಅದು ಮೂರು ಲಕ್ಷ ಸಿಗರೇಟ್ ಪ್ಯಾಕ್ಸ್ ಇದೆ ಸರ್, ಅಲ್ಲಿ ದುಕಾನಲ್ಲಿ ಕಳುವಾಗಿದೆ ಏನು ಸರ್?
ಅಂಗಡಿಯಿಂದ ಕಳ್ಳತನ ಆಗಿದೆ, ಅದನ್ನು ನಾವು ಪತ್ತೆ ಮಾಡಿ ಆರೋಪಿ ರಾಜಸ್ಥಾನವನಾಗಿರ್ತಾನೆ, ಅವನ ಕಡೆಯಿಂದ ರಿಕವರ್ ಮಾಡಿದ್ದ ಸಿಗರೇಟ್.
ಸೈರನ್ ಬೈಕ್ಸ್,
ಇಲ್ಲ ಇಲ್ಲ ಇಲ್ಲ, ನನ್ನ ಗಮನಕ್ಕೆ ನೀವೇ ತರ್ತಾ ಇದ್ದೀರಾ ಫಸ್ಟ್ ಟೈಮ್. ಇಗಳ ಮೇಲೆ ಆಕ್ಷನ್ ತಗೊಳ್ತೇನೆ, but I think they are doing it.
ಆ ಬೈಕ್ಗಳಿಗೆ ಸೈರನ್ ಇದೆ ಸರ್, ಅಲರ್ಟ್ ಆಗ್ತಿದ್ರು ಜನ.
ನಿಮಗೆ ಕಾಣುವ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಬೇಕಂದ್ರೆ ಅದನ್ನು ಕೂಡ ನಾನು ಮಾಡ್ತೀನಿ.
ಸೈರನ್ಗಳಿತ್ತಲ್ಲ ಬೈಕ್ಗಳಿಗೆ ಸರ್, ಈಗ ಜನ ಅಲರ್ಟ್ ಆಗ್ತಾ ಇದ್ರು.
ಏನ್ರಿ?
ಆ ಬೈಕ್ಗಳಿಗೆ ವಿತ್ ಸೈರನ್ ಇದೆ. ಈಗ ಅದು ಬಂದ ತಕ್ಷಣ ಅಲರ್ಟ್ ಆಗ್ತಾ ಇದ್ರು ಜನನು, ಪಾರ್ಕಿಂಗ್ ಜನ ಆಗ್ತಾ ಇದ್ರು.
That we will, that we will. Thanks for your input. That we will.
Sir, ಸುದ್ದಿಗೋಷ್ಠಿ ಶಾರ್ಟ್ ಆಗಿ ಹೇಳ್ಬೋದು ಸರ್, ಏನು ವಿಷಯ ಅಂತ?
ಏನ್ರಿ? ರಿಕವರಿ ಆಗಿದೆ, ಯಾರ್ಯಾರು ಕಳ್ಕೊಂಡಿದ್ದಾರೋ ಅವ್ರಿಗೆ ಕೊಡುವುದರಲ್ಲಿ ನಾವು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದೇ ರೀತಿ ಯಾವ ಥೆಫ್ಟ್ ಕೇಸನ್ನು ಕೂಡ ನಾವು ಹಗರಾಗಿ ತಗೊಳ್ಳದೆ ಗಂಭೀರವಾಗಿ ತಗೊಂಡು ಜನರ ಪ್ರಾಪರ್ಟಿಯನ್ನು ರಿಕವರ್ ಮಾಡೋದ್ರಲ್ಲಿ ಖಂಡಿತವಾಗಿ ಯಶಸ್ವಿ ಆಗ್ತೇವೆ ಅಂತ ನಾವು ಸಭಾಮುಖವಾಗಿ ಇದು ಪತ್ರಿಕಾ ಪತ್ರಕರ್ತರ ಮುಖ ಮುಖವಾಗಿ ಹೇಳ್ತೀವಿ, ಮುಖಾಂತರ.
ಮುಡಾ ಸಂಬಂಧ ಏನೋ ಕೇಸ್ ಆಗಿದೆ ಯಾವಾಗ?
ಎಲ್ಲ ಹೇಳಿದೆ ನಾನು ಆಲ್ರೆಡಿ ಈಗ
ಇಲ್ಲ ಸರ್, ನಾವು ಲೇಟ್ ಆಗಿ ಬಂದಿದ್ದೀವಿ.
ಕೊಟ್ಟಿದ್ದೇನೆ ನಾನು ಆಲ್ರೆಡಿ ಪ್ರೆಸ್ ನೋಟ್ ಕೊಡ್ತೇನೆ.
ಏನಾಗಿದೆ ಸರ್?
ನೋಡಿ, ಕೆಲವರು ಲಾಕ್ ಮಾಡ್ಕೊಂಡು ಹೋದ್ರು ಲಾಕ್ ಬಿಚ್ಚಿಸೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ, ಆ ರೀತಿನೂ ಮಾಡ್ತಿದ್ದಾರೆ. ಆ, ಆ, ಆ,
ಪ್ಲಾಸ್ಟಿಕ್ ಕೀನು ಸಿಗುತ್ತೆ ಸರ್, ಎಂತನೂ.
ಮಾಡ್ತಿದ್ದಾರೆ. ಎಲ್ಲ ತರ ಎಂ ಒ ಪಿಗಳಿವೆ ಬೈಕ್ಗಳಲ್ಲಿ, ಎಲ್ಲ ತರ ಎಂ ಒ ಪಿಗಳು.